Shrimati Chetana Belagere ಇವರಿಗೆ ಪ್ರಶಸ್ತಿಯನ್ನು ನೀಡಿ ಸಹಕರಿಸಿದವರು ಅವ್ವ ಸೇವಾ ಟ್ರಸ್ಟ್ ಹುಬ್ಬಳ್ಳಿ. ಜೋರು ಚಪ್ಪಾಳೆಯೊಂದಿಗೆ ಶ್ರೀಮತಿ Chetana Belagere ಇವರನ್ನು ನಾವು ಸ್ವಾಗತಿಸ್ತಾ ಇದ್ದೇವೆ.
ಶ್ರೀಮತಿ Chetana Belagere ಪ್ರಾಯೋಗಿಕ ಪತ್ರಿಕೋದ್ಯಮಕ್ಕೆ ತಳಕು ಹಾಕಿಕೊಂಡಿರುವ ಹೆಸರು. Chetana Belagere ಅವರು ತಮ್ಮ ತಂದೆ ಸಾಕ್ಷಾತ್ ರವಿ ಬೆಳಗೆರೆ ಅವರಿಂದ ಸ್ಫೂರ್ತಿ ಪಡೆದು ಪತ್ರಿಕೋದ್ಯಮಕ್ಕೆ ಕಾಲಿಟ್ಟವರು. ತಂದೆಯವರಂತೆಯೇ ಪತ್ರಿಕೋದ್ಯಮದ ಅನಂತ ಸಾಧ್ಯತೆಗಳನ್ನು ಅರಸುತ್ತಾ ಸಾಗುತ್ತಿರುವ ಅವರು ಕ್ರೈಮ್ ವರದಿಗಾರಿಕೆಯನ್ನು ಆರಿಸಿಕೊಂಡವರು. ವಿಜಯ ಟೈಮ್ಸ್ ಪತ್ರಿಕೆ ಮೂಲಕ ವೃತ್ತಿ ಬದುಕು ಆರಂಭಿಸಿ ಇ ಟಿವಿಯ ಕ್ರೈಮ್ ಡೈರಿ ಕಾರ್ಯಕ್ರಮದಲ್ಲಿ ಮಿಂಚಿದರು. ತಂದೆಯ ಉತ್ಸಾಹ, ಆತ್ಮವಿಶ್ವಾಸ, ಧೈರ್ಯ ಮತ್ತು ಶಕ್ತಿಯನ್ನು ಹೀರಿಕೊಂಡಿರುವ ಚೇತನ ಕುಖ್ಯಾತ ದಂಡುಪಾಳ್ಯ ಗ್ಯಾಂಗನ್ನು ಸಂದರ್ಶಿಸಿ ಸಮಗ್ರ ವರದಿ ತಯಾರಿಸಿದ ಧೀರೆ. ಕರ್ನಾಟಕದಿಂದ ವಲಸೆ ಹೋಗಿ ಮುಂಬಯಿಯ ಕಾಮಾಟಿಪುರದಲ್ಲಿ ವೇಶ್ಯಾವಾಟಿಕೆ ನಡೆಸುತ್ತಿರುವ ಮಹಿಳೆಯರ ದೀನ ಬದುಕಿನ ಚಿತ್ರಣವನ್ನು ದಾಖಲಿಸಿ ಗಮನ ಸೆಳೆದರು. ಕ್ರೈಮ್ ಡೈರಿಗಾಗಿ ಕುಂಭಮೇಳದ, ಅದರಲ್ಲೂ ಮುಖ್ಯವಾಗಿ ಅಘೋರಿಗಳನ್ನು ಸಂದರ್ಶಿಸಿದ ಕರ್ನಾಟಕದ ಪ್ರಥಮ ವರದಿಗಾರ್ತಿ ಇವರು. New Indian Express, Mid Day ಪತ್ರಿಕೆಗಳಲ್ಲೂ ಸೇವೆ ಸಲ್ಲಿಸಿದ್ದಾರೆ. ಕರ್ನಾಟಕ ಪತ್ರಿಕಾರಂಗದ ಹೆಸರಾಂತ ಹೆಸರು ಧೀಮಂತ ಪತ್ರಕರ್ತೆ ಶ್ರೀಮತಿ Chetana Belagere ಅವರಿಗೆ ಸಕಲ ಸಖರು, ಸಜ್ಜನರು, ಸಹೃದಯರು, ಸಹೋದರ ಸಹೋದರಿಯರ ಸಮ್ಮುಖದಲ್ಲಿ ಸುಂದರ ಸುದಿನದ ಸುಂದರ ಸಮಾರಂಭದಲ್ಲಿ ಸ್ನೇಹಪೂರ್ವಕವಾಗಿ ಸಮರ್ಪಿಸುತ್ತಿದ್ದೇವೆ ಅವ್ವಾ ಸೇವಾ ಟ್ರಸ್ಟ್ ಹುಬ್ಬಳ್ಳಿ ಕೊಡಮಾಡುವ ದತ್ತಿನಿಧಿ ಪ್ರಶಸ್ತಿಯನ್ನು.
ಶ್ರೀಯುತ ಅಶೋಕ್ ಚಂದ್ರಗಿಯವರು ವೇದಿಕೆಗೆ ಬರಬೇಕು. ಅನಂತರ ಶ್ರೀ ಬಿ ರವೀಂದ್ರ ಶೆಟ್ಟಿಯವರು ಸಿದ್ಧರಾಗಿರಬೇಕು. ಶ್ರೀಮತಿ Chetana Belagere ದತ್ತಿನಿಧಿ ಪ್ರಶಸ್ತಿ ಪುರಸ್ಕೃತರನ್ನು ನಾವು ಇವತ್ತು ಅಭಿನಂದಿಸ್ತಾ ಇದ್ದೇವೆ, ಗೌರವಿಸ್ತಾ ಇದ್ದೇವೆ, ಸನ್ಮಾನಿಸ್ತಾ ಇದ್ದೇವೆ. ಶಾಲು ಹೊದಿಸಿ, ಸ್ಮರಣಿಕೆ ನೀಡಿ, ಸನ್ಮಾನ ಪತ್ರವನ್ನು ನೀಡಿ, ಅದರ ಜೊತೆಗೆ ನಗದು ಪುರಸ್ಕಾರ ಹತ್ತು ಸಾವಿರ ರೂಪಾಯಿಯನ್ನು ನೀಡಿ ಇವತ್ತು ನಾವು ಗೌರವಿಸ್ತಾ ಇದ್ದೇವೆ. ಅವರಿಗೆ ಎಲ್ಲದಕ್ಕಿಂತ ದೊಡ್ಡ ಸನ್ಮಾನ ನಿಮ್ಮ ಕರತಾಡನ. ದಯವಿಟ್ಟು. ಎಸ್.